ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಜರಿ ಹುಳವನ್ನು ನೋಡಿಯೇ ಇರುತ್ತೀರಾ. ಅದರಲ್ಲೂ ವಿಶೇಷವಾಗಿ ಮಳೆಗಾಲ ಅನ್ನೋದು ಬಂತೆಂದರೆ ಸಾಕು, ನಮ್ಮಯ ಮನೆಯ ಸುತ್ತಮುತ್ತ ಓಡಾಡುತ್ತಾ ಹಾಗೂ ಮನೆಯ ಒಳಗಡೆ ಬರುವಂತಹ ಜರಿ ಹುಳವನ್ನು ಏನಾದರೂ ನಾವು ಕಂಡರೆ ಸಾಕು, ತಕ್ಷಣವೇ ನಾವು ಕಾಲಲ್ಲಿ ಇದ್ದಂತಹ ಚಪ್ಪಲಿಯನ್ನು ತೆಗೆದುಕೊಂಡು ಬಡಿದು ಸಾಯಿಸುತ್ತೇವೆ. ಆದರೆ ಜರಿ ಹುಳ ಅನ್ನೋದು ಕಚ್ಚುವುದು ಸಹಜ. ಆಶ್ಚರ್ಯ ಪಡುವಂತಹ ವಿಚಾರ ಅಂದರೆ ಈ ಜರಿ ಹುಳುಗಳು ಸೆಕೆಂಡಿಗೆ 1.3 ಅಡಿಯಷ್ಟು ಓಡುತ್ತದೆ. ನಿಮ್ಮಯ ಮನೆಗೂ ಕೂಡ ಯಾವಾಗಲಾದರೂ 1000 ಕಾಲು ಇರುವಂತಹ ಜರಿ ಅನ್ನೋದು ಬಂದಿದೆಯಾ? ಒಂದು ವೇಳೆ ಏನಾದರೂ ಈ ಜರಿ ಅನ್ನೋದು ಬಂದಿದ್ದರೆ ಅದು ಒಳ್ಳೆಯದಾ ಅಥವಾ ಮನೆಗೆ ಕೆಟ್ಟದ್ದು ಆಗುತ್ತಾ ಅಂತ, ಜರಿ ಬಂದರೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಅನ್ನೋದು ಏನಾಗುತ್ತದೆ ಅಂತ ಈ ವಿಡಿಯೋ ಮೂಲಕ ನಾವುಗಳು ತಿಳಿಯೋಣ. ಸಾಮಾನ್ಯವಾಗಿ ಜನರು ಜರಿ ಹುಳವನ್ನು ನೋಡಲು ಹೆದರುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಜರಿ ಹುಳ ಅನ್ನೋದು ಅದೃಷ್ಟ ಮತ್ತು ದುರಾದೃಷ್ಟ ಎರಡನ್ನೂ ಕೂಡ ಸೂಚಿಸುತ್ತದೆ. ಜರಿ ಹುಳವನ್ನು ರಾಹುವಿನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನಾವುಗಳು ಎಂದಾದರೂ ಸರಿ ಮನೆ ಒಳಗೆ ಇಲ್ಲವೇ ಹೊರಗೆ ಈ ಜರಿ ಹುಳ ಅನ್ನೋದು ಕಂಡು ಬಂದರೆ ಅದನ್ನು ಕೊಲ್ಲಬೇಡಿ, ಬದಲಾಗಿ ಅದನ್ನು ಮನೆಯಿಂದ ಹೊರಗೆ ಎಸೆಯಿರಿ. ಏಕೆಂದರೆ ಈ ಜರಿ ಹುಳ ಕೊಲ್ಲುವುದರಿಂದ ಜಾತಕದಲ್ಲಿ ರಾಹುವಿನ ಸ್ಥಾನ ಅನ್ನೋದು ದುರ್ಬಲವಾಗುತ್ತದೆ. ಯಾವಾಗ ಈ ರಾಹುವಿನ ಸ್ಥಾನ ಅನ್ನೋದು ನಮ್ಮಯ ಜಾತಕದಲ್ಲಿ ದುರ್ಬಲವಾದಾಗ ಅನೇಕ ರೀತಿಯಲ್ಲಿ ನಷ್ಟಗಳು ಅನ್ನೋವು ಪ್ರಾಪ್ತಿಸುತ್ತದೆ. ಜೊತೆಗೆ ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಅನೇಕ ಸಮಸ್ಯೆಗಳು ನಮ್ಮನ್ನು ಸುತ್ತುವರಿಯುತ್ತದೆ. ಆದ್ದರಿಂದ ಸಾಧ್ಯವಾದ ಮಟ್ಟಿಗೆ ನಾವುಗಳು ಜರಿ ಏನಾದರೂ ಕಂಡು ಬಂದಲ್ಲಿ ಜಾಗರೂಕತೆಯಿಂದ ವಹಿಸಿ ಆ ಜರಿಯನ್ನು ಮನೆಯಿಂದ ಹೊರಗಡೆ ಎಸೆಯಬೇಕು. ಅಷ್ಟೇ ಅಲ್ಲದೆ ಮನೆಯಲ್ಲಿ ಏನಾದರೂ ಜರಿ ಹುಳ ಹೇಗೆ ಮಂಗಳಕರವಾಗಿ ಅಥವಾ ಅಶುಭವಾಗಿ ಕಾಡುತ್ತದೆ ಅನ್ನೋದು ಈಗ ನಾವು ತಿಳಿಯೋಣ.
ಅಡಿಗೆ ಮನೆಯಲ್ಲಿ ಈ ಜರಿ ಹುಳ ಏನಾದರೂ ಕಂಡು ಬಂದರೆ ಆ ಅಡಿಗೆ ಮನೆಯಲ್ಲಿನ ವಾಸ್ತು ಅನ್ನೋದು ಕೆಟ್ಟದಾಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂತಹ ಪರಿಸ್ಥಿತಿಯಲ್ಲಿ ನಾವು ಮನೆಯ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಅನ್ನೋದು ಬೀರುತ್ತದೆ ಅಂತ ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೇಳಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮುಖ್ಯ ದ್ವಾರದ ಹೊಸ್ತಿಲು, ಶೌಚಾಲಯ ಅಥವಾ ಮೆಟ್ಟಿಲಲ್ಲಿ ಜರಿ ಹುಳ ಹರಿದಾಡುವುದನ್ನು ನೋಡಿದರೆ ನಿಮ್ಮಯ ಜಾತಕದಲ್ಲಿ ರಾಹು ದುರ್ಬಲನಾಗಿದ್ದಾನೆ ಅಂತ ತಾವುಗಳು ಅರ್ಥ ಮಾಡಿಕೊಳ್ಳಬೇಕು. ಇದಕ್ಕೆ ಸರಿಯಾದ ಪರಿಹಾರವನ್ನು ಮಾಡಿಕೊಳ್ಳುವುದು ಎಲ್ಲರಿಗೂ ಕೂಡ ಉತ್ತಮ. ಹಾಗೆಯೇ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಜರಿ ಹುಳ ತಲೆ ಮೇಲೆ ಹತ್ತಿದರೆ ಅದನ್ನು ರಾಹುವಿನ ದುರ್ಬಲದ ಸಂಕೇತ ಅಂತ ಪರಿಗಣಿಸಲಾಗುತ್ತದೆ. ಮುಂಬರುವ ಸಮಯದಲ್ಲಿ ನೀವು ಅನೇಕ ರೀತಿಯ ಮಾನಸಿಕ ಕಾಯಿಲೆಗಳಿಂದ ಬಳಲಬಹುದು. ಆದ್ದರಿಂದ ನಿಮ್ಮಯ ಆರೋಗ್ಯದ ಬಗ್ಗೆ ನೀವು ಎಚ್ಚರಿಕೆ ವಹಿಸಬೇಕು. ಒಂದು ವೇಳೆ ಏನಾದರೂ ಈ ಜರಿ ಹುಳವು ನಿಮ್ಮಯ ಪೂಜಾ ಮಂದಿರದಲ್ಲಿ ತೆವಳುತ್ತಿರುವುದನ್ನು ಕಂಡರೆ ಅದು ಅದೃಷ್ಟದ ಸಂಕೇತವಾಗಿದೆ. ಇದರಿಂದ ಮನೆಯಲ್ಲಿನ ಎಲ್ಲ ಸದಸ್ಯರು ಕೂಡ ಆಯುರ್ ಆರೋಗ್ಯದಿಂದ ಸುಖವಾಗಿ ಜೀವಿಸುತ್ತಾರೆ. ಒಂದು ವೇಳೆ ಏನಾದರೂ ನಿಮ್ಮಯ ಮನೆಯಲ್ಲಿ ಜರಿ ಹುಳವನ್ನು ಒಮ್ಮೆ ನೋಡಿದ ತಕ್ಷಣವೇ ಅದು ಇದ್ದಕ್ಕಿದ್ದಂತೆ ಕಣ್ಮರೆಯಾದರೆ ಅದರ ಬಗ್ಗೆ ಯೋಚನೆ ಮಾಡುವುದಾಗಲಿ ಇಲ್ಲವೇ ಟೆನ್ಷನ್ ತಗೊಳ್ಳುವ ವಿಷಯವಾಗಲಿ ಇಲ್ಲ. ನೀವು ಅಂದುಕೊಂಡ ಕೆಲಸಗಳು ಎಲ್ಲವೂ ಕೂಡ ಖಂಡಿತವಾಗಿ ಪೂರ್ಣಗೊಳ್ಳುತ್ತದೆ ಅಂತ ಅರ್ಥ. ಒಂದು ವೇಳೆ ಏನಾದರೂ ನಿಮ್ಮ ಮನೆಯಲ್ಲಿ ಸತ್ತು ಹೋದಂತಹ ಜರಿ ಹುಳವನ್ನು ನೋಡಿದರೆ, ಅಂದರೆ ಮನೆಯ ನೆಲದ ಮೇಲೆ ಜರಿ ಹುಳ ಅನ್ನೋದು ಸತ್ತಿರುವುದು ಕಂಡು ಬಂದರೆ ನಿಮ್ಮ ಮನೆಯಲ್ಲಿ ದೊಡ್ಡದಾದ ವಿಪತ್ತು ಅನ್ನೋದು ಸಂಭವಿಸುವ ಸಾಧ್ಯತೆ ಅನ್ನೋದು ಇತ್ತು. ಆದರೆ ಇದೀಗ ಆ ವಿಪತ್ತು ಅನ್ನೋದು ತಪ್ಪಿ ಹೋಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಏಕೆಂದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಈ ರೀತಿಯಾಗಿ ಸೂಚಿಸಲಾಗಿದೆ. ಈ ಜರಿ ಹುಳ ಏನಾದರೂ ನಮ್ಮಯ ಮನೆ ಬಾಗಿಲಿನ ಮುಖ್ಯ ದ್ವಾರದಿಂದ ಹೊರಗಡೆ ಹೋಗುವುದನ್ನು ನೋಡಿದರೆ ಜರಿ ಹುಳವು ನಮ್ಮಯ ಮನೆಯಲ್ಲಿನ ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ತನ್ನೊಂದಿಗೆ ತೆಗೆದುಕೊಂಡು ಹೋಗುತ್ತಿದ್ದಾನೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು.
ಒಂದು ವೇಳೆ ಏನಾದರೂ ಈ ಜರಿ ಹುಳ ಅನ್ನೋದು ಅದೇ ಸಮಯದಲ್ಲಿ ಒಳಗಡೆ ಬರುವುದನ್ನು ಏನಾದರೂ ನೀವು ನೋಡಿದರೆ ಅದು ಅನೇಕ ರೀತಿಯ ಸಮಸ್ಯೆಗಳನ್ನು ಮನೆಗೆ ತರುತ್ತದೆ ಅಂತ ಸೂಚಿಸುತ್ತದೆ. ಒಂದು ವೇಳೆ ಏನಾದರೂ ನಿಮ್ಮಯ ಮನೆಯೊಳಗೆ ಒಂದು ಜರಿ ಬರುತ್ತಿರುವಾಗ ಮತ್ತೊಂದು ಜರಿಯು ಅದರ ಹಿಂದಿನ ಭಾಗವನ್ನು ಹಿಡಿದುಕೊಂಡು ಮನೆಯೊಳಗೆ ಏನಾದರೂ ಬಂದರೆ ಇದರಿಂದ ನಿಮ್ಮಯ ಜೀವನದಲ್ಲಿ ಅನೇಕ ಸಂಕಷ್ಟಗಳು ಅನ್ನುವು ಎದುರಾಗುತ್ತದೆ. ಇದೂ ಅಲ್ಲದೆ ನಿಮಗೆ ಶತ್ರುತ್ವ ಅನ್ನೋದು ಹೆಚ್ಚಾಗುತ್ತದೆ. ನಿಮಗೆ ತಿಳಿಯದೆ ನಿಮ್ಮಯ ಬಂಧುವರ್ಗದಲ್ಲಿ ಆಗಿರಬಹುದು, ಇಲ್ಲವೇ ನಿಮ್ಮಯ ನೆರೆಹೊರೆಯರಲ್ಲಿ ಆಗಿರಬಹುದು, ನಿಗೂಢವಾದಂತಹ ಶತ್ರುಗಳು ಇದ್ದಾರೆ ಅಂತ ಇದರ ಸೂಚನೆಯಾಗಿದೆ. ಒಂದು ವೇಳೆ ಏನಾದರೂ ನಿಮ್ಮಯ ಶೌಚಾಲಯ ಅಥವಾ ಸ್ನಾನವನ್ನು ಮಾಡುವಂತಹ ಸ್ನಾನದ ಗೃಹದಲ್ಲಿ ಏನಾದರೂ ಈ ಜರಿ ಹುಳಗಳು ಕಾಣಿಸಿದರೆ ಸಾಕಷ್ಟು ಮಟ್ಟಿಗೆ ಅಂಥವರ ಮನೆಗಳಲ್ಲಿ ವಿಪರೀತವಾದಂತಹ ಮಾನಸಿಕ ಸಮಸ್ಯೆಗಳು ಅನ್ನೋವು ಎದುರಾಗುತ್ತದೆ. ಆದ್ದರಿಂದ ಸಾಕಷ್ಟು ಮಟ್ಟಿಗೆ ತಾವುಗಳು ಇಂತಹ ಸ್ಥಳಗಳನ್ನು ಶುಚಿಯಾಗಿ ಹಾಗೂ ಶುಭ್ರವಾಗಿ ಇಡಲು ಪ್ರಯತ್ನಿಸಿ. ಇದು ಅಲ್ಲದೆ ನಿಮ್ಮಯ ಮನೆಯಲ್ಲಿ ಯಾವುದಾದರೂ ಒಂದು ಮೂಲೆಯಲ್ಲಿ ಆಗಿರಬಹುದು ಅಥವಾ ಮನೆಯ ಮಧ್ಯಭಾಗದಲ್ಲಿ ಆಗಿರಬಹುದು, ಈ ಜರಿ ಅನ್ನೋದು ವಾಸಸ್ಥಾನವಾಗಿ ಏನಾದರೂ ಮಾಡಿಕೊಂಡಿದ್ದಲ್ಲಿ ಮನೆಯಲ್ಲಿ ಸದಸ್ಯರ ಮಧ್ಯೆ ಹಾಗೂ ಪತಿ ಪತ್ನಿಯ ಮಧ್ಯೆ ಅನೇಕ ರೀತಿಯ ವಾಗ್ವಿವಾದಗಳು ಶುರುವಾಗುವುದರೊಂದಿಗೆ ಅನ್ಯೋನ್ಯತೆಯ ಕೊರತೆ ಅನ್ನೋದು ಕೂಡ ಉಂಟಾಗುತ್ತದೆ. ಒಂದು ವೇಳೆ ಏನಾದರೂ ನಿಮ್ಮಯ ಮನೆಯಲ್ಲಿ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಅವರ ಬಟ್ಟೆಗಳಲ್ಲಾಗಲಿ ಇಲ್ಲವೇ ಅವರು ಆಟ ಆಡುವಂತಹ ಆಟದ ಸಾಮಗ್ರಿಯಲ್ಲಾಗಲಿ ಈ ಜರಿ ಹುಳಗಳು ಏನಾದರೂ ವಾಸಸ್ಥಾನವಾಗಿ ಮಾಡಿಕೊಂಡಿದ್ದರೆ ಶೀಘ್ರವಾಗಿ ಆ ಜರಿ ಹುಳುಗಳನ್ನು ತೆಗೆದು ನೀವು ಮನೆಯಿಂದ ದೂರ ಎಸೆಯಿರಿ. ಇಲ್ಲದೆ ಹೋದಲ್ಲಿ ಮಕ್ಕಳ ಬೆಳವಣಿಗೆಯಲ್ಲಿ ಮಾನಸಿಕವಾಗಿ ಅಥವಾ ಶಾರೀರಿಕವಾಗಿ ಅನೇಕ ಸಮಸ್ಯೆಗಳು ತಲೆದೋರುತ್ತವೆ. ಹಾಗೆಯೇ ಈ ಜರಿ ಹುಳುಗಳು ಅನ್ನೋವು ಸಾಮಾನ್ಯವಾಗಿ ತೇವಾಂಶದಿಂದ ಕೂಡಿರುವಂತಹ ಸ್ಥಳಗಳಲ್ಲಿ ಇಲ್ಲವೇ ಅಶುದ್ಧವಾದ ವಾತಾವರಣ ಇರುವಂತಹ ಸ್ಥಳಗಳಲ್ಲಿ ಹೆಚ್ಚಾಗಿ ನಾವು ಕಾಣುತ್ತೇವೆ. ಆದ್ದರಿಂದ ಇವುಗಳಿಂದ ನಾವು ಮುಕ್ತಿ ಹೊಂದಲು ಸಾಧ್ಯವಾದ ಮಟ್ಟಿಗೆ ನಾವುಗಳು ನಮ್ಮಯ ಮನೆಯನ್ನು ಶುಭ್ರವಾಗಿ ಶುಚಿಯಾಗಿ ಇಟ್ಟುಕೊಳ್ಳಬೇಕು.
ಒಂದು ವೇಳೆ ಏನಾದರೂ ನಿಮ್ಮಯ ಮನೆಯ ವಾಯುವ್ಯ ಮೂಲೆಯಲ್ಲಿ ಈ ಜರಿ ಹುಳ ಅನ್ನೋದು ಸ್ಥಿರವಾಗಿ ನೆಲೆಸಿದ್ದರೆ, ಅಂಥ ಮನೆಯಲ್ಲಿ ವಾಸ ಮಾಡುವಂತಹ ಯಾರೇ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ರಾಹು ಮಹಾದಶೆ ಏನಾದರೂ ನಡೆಯುತ್ತಾ ಇದ್ದಲ್ಲಿ, ಇಲ್ಲವೇ ರಾಹುವಿನ ಕ್ರೂರ ದೃಷ್ಟಿ ಅನ್ನೋದು ಆತನ ಮೇಲೆ ಇದ್ದಾಗ, ಅಥವಾ ಆತನ ಜಾತಕದಲ್ಲಿ ರಾಹು ಮತ್ತು ಚಂದ್ರನ ದೃಷ್ಟಿ ಅನ್ನೋದು ಬಿದ್ದಾಗ, ಇಲ್ಲವೇ ಚಂದ್ರ ಅಥವಾ ರಾಹು ಅನ್ನೋದು ದುರ್ಬಲವಾಗಿ ಇದ್ದಾಗ, ಅಂತಹ ವ್ಯಕ್ತಿಯ ಜೀವನದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅನ್ನೋವು ಬಂದು ಆತನು ಮಾನಸಿಕವಾಗಿ ಅನೇಕ ಸಮಸ್ಯೆಗಳನ್ನು ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಆದ್ದರಿಂದ ಸಾಕಷ್ಟು ಮಟ್ಟಿಗೆ ನಾವುಗಳು ಈ ಜರಿ ಹುಳಗಳು ಬಂದಾಗ ಕೆಲವೊಂದು ಅಂಶಗಳನ್ನು ಗಮನದಲ್ಲಿ ಇರಿಸಿಕೊಂಡು ನಾವು ಕೆಲವೊಂದು ಜಾಗರೂಕತೆಗಳನ್ನು ತೆಗೆದುಕೊಳ್ಳಬೇಕು. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಸ್ವಚ್ಛತೆಯನ್ನು ಪಾಲಿಸಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.